2024ನೇ ಲೋಕಸಭಾ ಚುನಾವಣೆಗೆ ಬೆಂಗಳೂರು ಗ್ರಾಮಾಂತರ ಪ್ರದೇಶದಿಂದ ಡಾಕ್ಟರ್ CN Manjunath ನನ್ನನ್ನು ಬಹುಜನ್ ಭಾರತ್ ಪಾರ್ಟಿ ವತಿಯಿಂದ ಕಣಕ್ಕಿಳಿಸ್ತಾ ಇದ್ದಾರೆ. ಈಗಾಗಲೇ ಬಿ ಫಾರಂ ಬಂದಿದೆ. ನಾನು ಏಪ್ರಿಲ್ 2ನೇ ತಾರೀಕಿಗೆ ಅಲ್ಲಿ ಹೋಗಿ ನಾಮಪತ್ರ ಸಲ್ಲಿಸಬೇಕು ಅಂತ ತೀರ್ಮಾನ ತೊಗೊಂಡಿದ್ದೀವಿ. ನಮ್ಮ ರಾಷ್ಟ್ರಾಧ್ಯಕ್ಷರಾದಂಥ ವೆಂಕಟೇಶ್ ಕಸಬ್ ಅವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ರಮೇಶ್ ಚಕ್ರವರ್ತಿ ಅವರು ಅವರ ಒಂದು ನೇತೃತ್ವದಲ್ಲಿ ಏನು ಬೆಂಗಳೂರು ಗ್ರಾಮಾಂತರ ಬಹುಜನರ ಮತ ಸಂಖ್ಯೆ ಜಾಸ್ತಿ ಇದ್ದು ಅಲ್ಲಿ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಸಂಖ್ಯೆಯೂ ಸಹ ಜಾಸ್ತಿ ಇದೆ. ಹಾಗಾಗಿ ನಮ್ಮ ಸಂಘಟನೆ ತುಂಬ ಆಕ್ಟಿವ್ ಆಗಿರೋದ್ರಿಂದ ನನ್ನನ್ನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಇವತ್ತು ಉಮೇದುವಾರಿಕೆ ಸಲ್ಲಿಸಲಿಕ್ಕೆ ಇವತ್ತು ನಮ್ಮ ಏನು ಭಾರತ್ ಬಹುಜನ್ ಪಾರ್ಟಿ ವತಿಯಿಂದ ಟಿಕೆಟನ್ನು ಘೋಷಣೆ ಮಾಡಿದ್ದಾರೆ. ಮುಂದೆ ನಾನಲ್ಲಿ ಚುನಾಯಿತ ಸದಸ್ಯನಾಗಿ ಕೆಲಸ ಮಾಡಲಿಕ್ಕೆ ನಾಮಪತ್ರ ಹಾಕಿ ಹೋರಾಟವನ್ನು ಪ್ರಾರಂಭ ಮಾಡಬೇಕಾಗಿದೆ. ಆ ಭಾಗದಲ್ಲಿ DK Suresh ಅವರು ಕಾಂಗ್ರೆಸ್ ಪಕ್ಷದಿಂದ ಇವತ್ತು MP ಆಗಿದ್ದಾರೆ ಮತ್ತು ನಮ್ಮ ತಾಲೂಕಿನ CN Manjunath ಅವರು, ಡಾಕ್ಟರ್ CN Manjunath ಅವರು ಸಹ ಆ ಕ್ಷೇತ್ರ BJPಯಿಂದ ಸ್ಪರ್ಧೆ ಮಾಡ್ತಿದ್ದು. ನಾನು ಭಾರತೀಯ ಬಹುಜನ್ ಸಮಾಜ ಪಾರ್ಟಿ, ಭಾರತ್ ಬಹುಜನ್ ಸಮಾಜ ಪಾರ್ಟಿಯಿಂದ ನಾನು ಅಲ್ಲಿ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ನನಗೆ ಟಿಕೆಟ್ ಸಿಕ್ಕಿದೆ. ಈಗ 2ನೇ ತಾರೀಕು ನಾಮಪತ್ರ ಹಾಕ್ತೀನಿ. ಮತ್ತು 28ಕ್ಕೆ ಎಲ್ಲ ಕಾನೂನು ತೊಡಕುಗಳನ್ನ ಸರಿದೂಗಿಸ್ಕೊಂಡು ರಾಜ್ಯಾಧ್ಯಕ್ಷರು ಮತ್ತು ರಾಷ್ಟ್ರಾಧ್ಯಕ್ಷರ ಮಾರ್ಗಸೂಚಿಯಂತೆ ನಾನು ಕೆಲಸ ಮಾಡೋಕ್ಕೆ ಬದ್ಧನಾಗಿದ್ದೇನೆ.
ಒಟ್ಟಲ್ಲಿ ರಾಮನಗರ ನಿಲ್ಲಬೇಕು.
ಬೆಂಗಳೂರು ಗ್ರಾಮಾಂತರ ನಿಲ್ಲಬೇಕು ಅಂತ ತೀರ್ಮಾನ ತೊಗೊಂಡಿದ್ದೀವಿ.
ಬೆಂಗಳೂರು ಗ್ರಾಮಾಂತರ.
ಪ್ರಜಾಪ್ರಭುತ್ವದ ವ್ಯವಸ್ಥೆ ಈ ದೇಶದಲ್ಲಿ ಎಲ್ರಿಗೂ ಅವಕಾಶ ಇದೆ, ನಮಗೂ ಅವಕಾಶ ಇದೆ. ಹಂಗಾಗಿ ನಾವು ಸಾಂಪ್ರದಾಯಿಕವಾಗಿ BJPಯನ್ನು ವಿರೋಧ ಮಾಡೋಂಥ ಜನ. ಇಲ್ಲೇನಾಗಿದೆ ಇವತ್ತು ದೇಶದಲ್ಲಿ ಅವ್ರು ಹೇಳ್ದಂತೆ ನಡ್ಕೊಂಡಿಲ್ಲ. ಇವತ್ತು ದಲಿತರು ಕೂಲಿ ಮಾಡ್ತಕ್ಕಂಥ ವರ್ಗ, ದುಡಿಯೋ ವರ್ಗ ಇವತ್ತು ದುಡಿತಲೇ ಅವರೇ. ಅವರಿಂದ ಸಾಂಪ್ರದಾಯಿಕ BJP ವಿರೋಧಿಗಳು, ನಾವು BJP ವಿರುದ್ಧವಾಗಿ ನಿಂತ್ಕೊತೀವಿ. ಡಾಕ್ಟರ್ ಮಂಜುನಾಥ್ ಅವರು ಹೃದಯ ರೋಗ ಚಿಕಿತ್ಸಕರು, ಹಿರಿಯ ದೊಡ್ಡ ಮನೆತನದವರು, ಜೊತೆಗೆ ಅವರು ಪೂಜನೀಯರು. ನಾವು ಅವ್ರ ಬಗ್ಗೆ ಅಪಾರ ಗೌರವ ಇದೆ. ನಾವು ಪಕ್ಷದ ವಿರುದ್ಧ ಹೊರತು ಆ ವ್ಯಕ್ತಿ ವಿರುದ್ಧ ಅಲ್ಲ. ನಾವು ಭಾರತೀಯ ಜನತಾ ಪಾರ್ಟಿ, ನಾವು ನಮ್ಮದು ಬಹುಜನ್ ಭಾರತ್ ಪಾರ್ಟಿ, ನಾವು ಬಹುಜನರ ಪರವಾಗಿರೋರು, ಅವರು ಮನುವಾದದ ಪರವಾಗಿರ್ತಕ್ಕಂಥ BJP party. ನಾವು ಸಮಾಜವಾದಿಯಿಂದ ಬಂದಿರತಕ್ಕಂಥವ್ರು, ನಾವು ಸಮಾಜವಾದವನ್ನು ಪಸರಿಸ್ತೀವಿ. ಇವತ್ತು ಎಲ್ಲ ಸ್ಲಮ್ಗಳು ಮತ್ತು ಎಲ್ಲ ದಲಿತ ಕಾಲೋನಿಗಳು ಮತ್ತು ಬಹುಜನರುಗಳೆಲ್ಲ ಈಗ ಆಲ್ರೆಡಿ ನಮ್ಮ ರಾಜ್ಯಾಧ್ಯಕ್ಷರು ಭೇಟಿ ಕೊಟ್ಟು ನನ್ನ ಎರಡು ಸರಿ ಕರ್ಕೊಂಡು ಹೋಗಿದ್ರು. ನಾನು ಆ ಭಾಗದಲ್ಲಿ ಸುತ್ತಾಡ್ಕೊಂಡು ಬಂದಿದ್ದೀನಿ. ಮತ್ತು 2ನೇ ತಾರೀಕು ಅಧಿಕೃತವಾಗಿ ನಾಮಪತ್ರವನ್ನು ನಾನು ಸಲ್ಲಿಸ್ತಾ ಇದ್ದೀನಿ.